ನಳ ದಮಯಂತಿ ಭಾಗ -15. ಇಂದು ನಾವು ನಳ ದಮಯಂತಿ ಕಥೆಯ ಭಾಗ ಹದಿನೈದರ ಕಥೆಯನ್ನು ಕೇಳೋಣ. ಈ ಕಥೆಯು ಕನ್ನಡ ಹಾಗೂ ಇಂಗ್ಲಿಷ್ ಎರಡೂ ಭಾಷೆಯಲ್ಲಿದೆ. ಎರಡೂ ಭಾಷೆಯಲ್ಲೂ ನೀವು ಈ ಕಥೆಯನ್ನು ಕೇಳಬಹುದು. ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನೀಡಲಾಗಿದೆ. ನಳ ದಮಯಂತಿ ಕಥೆ ಭಾಗ -15. ಆ ಹೆಬ್ಬಾವು ದಮಯಂತಿಯನ್ನು ನುಂಗಲಾಗಲಿಲ್ಲ. ಆದ್ದರಿಂದ ಆಕೆ ಬಿಡಿಸಿಕೊಳ್ಳಲು ಸಾಧ್ಯವಾಗಲಿಲ್ಲ. ಹೀಗಾಗಿ ಸಹಾಯ ಮಾಡುವಂತೆ ಕೂಗಿದಳು. ಆ ಅಳಲನ್ನು ಕೇಳಿದ ಬೇಡನೊಬ್ಬನು ಬಂದು ಹೆಬ್ಬಾವನ್ನು ಕೊಂದು ದಮಯಂತಿಯನ್ನು ಪಾರು ಮಾಡಿದ. ಆದರೆ ಆಕೆಗೆ ಮತ್ತೊಂದು ಸಮಸ್ಯೆಯನ್ನು ತಂದ. ದಮಯಂತಿಗೆ ನಾನು ಬೇಡರ ಒಡೆಯ, ನಾನು ನಿನ್ನನ್ನು ಇಷ್ಟಪಟ್ಟಿದ್ದೇನೆ. ನನ್ನನ್ನು ಮದುವೆಯಾಗಿ ರಾಣಿಯಾಗಿರು, ನನ್ನೊಡನೆ ಬಾ ಎಂದು ಕೇಳಿದ. ದಮಯಂತಿ ಎಷ್ಟು ಬೇಡವೆಂದು ಪ್ರಾರ್ಥಿಸಿದರೂ ಕಿವಿಗೊಡದೆ ಅವಳ ಕೈ ಹಿಡಿಯಲು ಮುಂದಾದ. ಪರಿಸ್ಥಿತಿ ಮೀರುತ್ತಿರುವುದನ್ನು ಮನಗಂಡ ದಮಯಂತಿ ತನ್ನ ಪಾತಿವ್ರತ್ಯವನ್ನು ಉಳಿಸಿಕೊಳ್ಳಲು ಆ ಬೇಡನನ್ನು ಶಪಿಸಿದಳು. ತಕ್ಷಣ ಅವನು ಉರಿದು ಬೂದಿಯಾದ. ಕತ್ತಲಾಗುತ್ತಿದ್ದಂತೆ ವ್ಯಾಪಾರಿಗಳ ಗುಂಪು ಆಕೆಗೆ ಎದುರಾಗಿ ಅವರೊಡನೆ ಕೂಡಿ ಪಟ್ಟಣವನ್ನು ಸೇರಿದಳು. ಮುಂದಿನ ಭಾಗದ ಕಥೆಯನ್ನು ಮುಂದಿನ ಭಾಗದಲ್ಲಿ ಕೇಳೋಣ. ಈ ರೀತಿ ಅನೇಕ ಕಥೆಯನ್ನು ಕೇಳಲು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.